ನಮಸ್ಕಾರ ವೀಕ್ಷಕರೇ. ಸೊ ರಾಜು ಅವರು kalagnana ಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳು ಅವರು ಧ್ಯಾನದಲ್ಲಿ ಕೆಲವೊಂದು ಘಟನೆಗಳು ಕಾಣಿಸ್ತಾ ಇದ್ದಾವೆ. ಮೂರು ದಿವಸದಿಂದ ಅದನ್ನು ಫಾಲೋಅಪ್ ಮಾಡ್ತಾನೇ ಇದ್ದರು, ಬಟ್ ನಾನು ಎಪಿಸೋಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಒಂದು ಇಂಪಾರ್ಟೆಂಟ್ ವಿಚಾರ ಐತೆ, ಹಾಗಾಗಿ ಅವ್ರ ಜೊತೆ ಮಾತಾಡೋಣ, ಅದು ಎಲ್ಲ ವೀಕ್ಷಕರಿಗೂ ತಲುಪಲಿ ಅಂತೇಳಿ ಸೊ ಎಪಿಸೋಡ್ ಮಾಡ್ತಾಯಿದ್ದೀನಿ. ನಮಸ್ಕಾರ ರಾಜು ಅವರೇ.
ನಮಸ್ತೆ ಸರ್.
ಸೊ ಈಗ ಒಂದು ಮೂರು ದಿವಸದಿಂದ ನೀವು ಹೇಳಿದ್ರೆ ಏನೇನೋ ಕೆಲವೊಂದಷ್ಟು ಸೂಚನೆಗಳು, ಘಟನೆಗಳು ಇವೆಲ್ಲ ಕಾಣಿಸ್ತಾ ಇದ್ದಾವೆ ಅಂತ.
ಹ್ಮ್ ಹೌದು ಸರ್.
ಸೊ ನಾವು ಎಪಿಸೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ತಿಳಿಸಿ, ಅದು ಏನು ಇಂಪಾರ್ಟೆಂಟು ಇಂಪಾರ್ಟೆಂಟ್ ಏನೆಲ್ಲ ಇವಾಗ ತಿಳಿಸೋದೈತೆ ಜನಕ್ಕೆ, ಅದನ್ನು ತಿಳಿಸಿ.
ಹೌದು ಸರ್. ಹ್ಮ್ ಹಂಗೆ ಶ್ಲೋಕ ಸರ್. ಅಪದಾಪಮ ಅರ್ತರಂ ದಾತರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.
ಹ್ಞೂ
ಆ, ಹಾಗೆ ಸರ್, ಇವಾಗ ಆ, ಮಳೆ ಇವಾಗ ಯುದ್ಧದ ಬಗ್ಗೆ ಹೇಳಿದ್ವಿ, ಈ ತರ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಅದು ಇವಾಗ <clears throat> ನಡೀತಾ ಇದೆ, ಅದು ನಿಂತಿಲ್ಲ.
ಹ್ಞೂ ಹ್ಞೂ
ಅದು ಇನ್ನು ಮುಂದೆ ಜಾಸ್ತಿ ಆಗುತ್ತೆ. ಅದು ಬಾಂಬ್ ಹಾಕೋ ಸ್ಟೇಜ್ಗೂ ಹೋಯ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಿಷ ಗಾಳಿ ಬರುತ್ತೆ ಅಂತ ಹೇಳಿದ್ವಿ.
ಹ್ಞೂ
ಇವಾಗ ನೋಡಿ, ಆ, ಮಳೆ ಮತ್ತೆ ಬೆಂಕಿ ಎರಡರಿಂದ ಅನಾಹುತ ಆಗ್ತಾ ಇದೆ, ಆಗ್- ಆಗುತ್ತೆ.
ಹ್ಞೂ ಅಂದರೆ ಈಗ ಪ ಈಗ ಪ್ರೆಸೆಂಟು ಮಳೆ ವಿಪರೀತ ಆಗೈತೆ.
ಆ, ಇವಾಗ ಆ-
ಯಾಕಂದರೆ ಇವತ್ತು ನಿನ್ನೆ ರಾತ್ರಿ ಕೂಡ ತುಂಬ ಹೆವಿ ಮಳೆ, ಬೆಂಗಳೂರಲ್ಲೆಲ್ಲ ನೀರುಗಳು ರೋಡುಗಳಲ್ಲಿ ಎಲ್ಲ ಕಡೆ ಫುಲ್ ಮಳೆ ಚೆನ್ನಾಗಿ ಹೆಚ್ಚಾಗೆ ಹೊಡೆದೈತೆ.
ಹೌದೌದು, ಪಂಚಭೂತಗಳಿಂದ ಆ, ಇದು ಒಂದಾದ್ಮೇಲೆ ಒಂದ್ ಕಂಟಿನ್ಯೂ ಮಾಡ್ತಾರೆ ಸರ್.
ಹ್ಞೂ
ಸ್ವಾಮಿ ಇಲ್ಲೇ ಇರೋದ್ರಿಂದ, ನಮ್ಮ ಭಾರತದಲ್ಲಿ ಇರೋದ್ರಿಂದ.
ಹ್ಞೂ ಹ್ಞೂ ಹ್ಞೂ
ಇವಾಗ ಹದಿನೇಳನೇ ತಾರೀಕು ಆ, ಏನ್ ತೋರಿಸಿದ್ರು, ಸೋಮವಾರ ಬಿಳಿ ಕುದುರೆ ನಮ್ಮ ಮನೆಯಲ್ಲಿ ಬಂತು, ಮನೆ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಆ, ಅದು ಬಿಳಿ ಕುದುರೆನ ಬಿಟ್ಟು ಬಿಟ್ಟಿದ್ದಾರೆ ಇವಾಗ. ಅದು ನಮ್ಮ ದೇವಸ್ಥಾನದಲ್ಲೇ ಇದೆ, ದೇವಸ್ಥಾನ ಸ್ಥಳದಲ್ಲೇ ಇದ್ದಾರೆ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ಇವಾಗ ಕ- ಬಿಳಿ ಕುದುರೆ ಇಲ್ಲೇ ಬಿಟ್ಟಿರೋದ್ರಿಂದ ಸುತ್ತಮುತ್ತ ಮಳೆಗಳು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ, ಹಾಗೆ ಈಗ ಕೆಂಪನ ಕುದುರೆ ಏರಿದ್ದಾರೆ.
ಹ್ಞೂ ಅಂದರೆ ಈ ಒಂದು ಕ್ಲಾರಿಟಿ, ಯಾಕಂದರೆ ಜನಗಳು ಕುದುರೆಯಲ್ಲಿ ಬಿಟ್ಟವ್ರು ಅಂದರೆ ಕಣ್ಣು ಕಾಣುತ್ತಾ ಅನ್ನೋ ಥರ ಪ್ರಶ್ನೆ ಹಾಕ್ಬೋದು.
ಅವರು ಅವರು ಕಾಣಲ್ಲ, ನನಗ್ ಕಾಣುತ್ತೆ.
ಸೊ ಇವೆಲ್ಲ ಸೂಕ್ಷ್ಮ ರೂಪದಲ್ಲಿ ಇರುವಂಥ ವಿಚಾರಗಳು.
ಆ, ಇದು ಯತೇಂದ್ರಿಯ ಶಕ್ತಿ ಅಂತೀವಲ್ಲ, ಅದನ್ನ ಪಡ್ಕೊಂಡ್ರೆ ಮಾತ್ರ ಗೊತ್ತಾಗೋದು. ಅದು ಸ್ವಾಮಿ ಕರುಣೆ.
ಅಂದರೆ ದೃಷ್ಟಿ ದೃಷ್ಟಿ ಇದ್ದವ್ರಿಗೆ ಮಾತ್ರ ಕಾಣುತ್ತೆ,
ಹ್ಮ್ ಅದು ಸ್ವಾಮಿ ಕರುಣೆಯಿಂದ ಸಿಗೋದು ಅದು.
ನಮ್ಮ ಸಾಮಾನ್ಯದವ್ರಿಗೆ ಕಾಣಲ್ಲ, ನಮ್ಮಂಥವ್ರಿಗೆ.
ಹ್ಮ್ ಸಾಮಾನ್ಯದವರು ನೋ- ನೋಡ್ಬೇಕು ಅಂದ್ರೆ ಅವರು ಸಾಧನೆ ಮಾಡ್ಬೋದು, ಮಾಡಿದ್ರೆ ಅವ್ರಿಗೂ ಕಾಣುತ್ತೆ, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಕಟ್ಟುಕತೆ ಎಲ್ಲ.
ಹ್ಞೂ ಹ್ಞೂ
ಅವೆಲ್ಲ ನಮ್ಮ ಸನಾತನ ಧರ್ಮದಲ್ಲಿ ಏನ್ ಮೆನ್ಷನ್ ಆಗಿದೆ ಹಿಂದ್ಲಿಂದ, ಆ ಅವೆಲ್ಲ ನಿಜಾನೇ.
ಹ್ಞೂ ಹ್ಞೂ
ಇವಾಗಿನ ಜನ ಏನಂದ್ರೆ ಇಲ್ಲಿ ಆ, ನಾವು ಇಲ್ಲಿಗೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತೀವಲ್ಲ, ಆ ಆ, ಇಲ್ಲಿ ಏನ್ ಕಾಣುತ್ತೆ ಅದಕ್ಕೆ ಅಡ್ಜಸ್ಟ್ ಆಗಿರ್ತೀವಿ.
ಹಾಂ, ಈ ಒಂದು ಪ್ರಾಪಂಚಿಕ ಲೋಕಕ್ಕೆ. ಹ್ಞೂ
ಅದನ್ನ ನಾವು ಪಡ್ಕೊಳ್ಳೋ ಶಕ್ತಿ ನಾವು ಕಳ್ಕೊಬಿಟ್ಟಿದೀವಿ.
ಹ್ಞೂ
ಅದರಿಂದ ಗೊತ್ತಾಗ್ತಾ ಇಲ್ಲ.
ಹ್ಞೂ.
ಇವಾಗ ಕೆಂಪನ್ ಕುದುರೆ ಏರಿದ್ದಾರೆ.
ಓಕೆ, ಅಂದರೆ
ಕೆಂಪನ್ ಅದು ಹದಿನೇಳನೇ ತಾರೀಕು ರೋಸ್ದಿಂದ ಕೆಂಪನ್ ಕುದುರೆ ಏರಿ ಹೋಗ್ ಲಗಾಮನ್ನ ಜಡಪ್ಸಿ ಹೋಗ್ತಾ ಇದ್ರು.
ಹಾಂ ಹ್ಞೂ ಹ್ಞೂ.
ಬೆಂಕಿ ಅನಾಹುತ ಆಗುತ್ತೆ, ಜ್ವಾಲಾಮುಖಿ ಹೇಳುತ್ತೆ ಸುಮಾರು ಎಲ್ಲ ಕಡೆ.
ಅಂದರೆ ಆ ಕೆಂಪು ಕುದುರೆ ಬೆಂಕಿ ಸ್ವರೂಪನ, ಬೆಂಕಿ ಥರದ್ದು ಒಂದು ಸಮಸ್ಯೆಗಳ?
ಹಾ, ಅದು ಸೋಮವಾರನೇ ಗೋಚರ ಆಯ್ತು ನಂಗೆ ಕೆಂಪನ್ ಕುದುರೆ.
ಹಾಂ.
ನಾನು ಬೆಳಿಗ್ಗೆ ಮಲಗಿದಾಗ ತಕ್ಷಣ ಸ್ವಾಮಿ ಶಿವ ಅಂದ್ಬಿಟ್ಟು ಕಣ್ ಬಿಟ್ಟ ತಕ್ಷಣ ಗೋಚರ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಲಗಾಮಲ್ಲಿ ನನ್ನ ಮುಖ ನೋಡೋ ರೀತಿ ಕಂಡ್ರು.
ಹ್ಞೂ ಹ್ಞೂ
ಆಮೇಲೆ ಸರಿ, ಏನು ಕೆಂಪು ಕುದುರೆ ಬಂದೈತಲ್ಲ ಸ್ವಾಮಿ ಈ ತರ ಗೋಚರ ಕೊಟ್ರಲ್ಲ ಅಂದ್ಬಿಟ್ಟು ಸುಮ್ಮನೆ ಇದ್ದೆ.
ಹ್ಞೂ
ಅದು ಮತ್ತೆ ಹದಿನೇಳನೇ ತಾರೀಕು ತೋರಿಸಿದ್ದಾರೆ ಅವ್ರು ಏರಿ ಹೋಗೋದನ್ನ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದರಿಂದ ಇವಾಗ ಬಿಳಿ ಕುದುರೆ ಇಲ್ಲೇ ಇರೋದ್ರಿಂದ ಬೆಂಕಿ ಮಳೆಯಿಂದ ಇದಾಗುತ್ತೆ, ಏನ್ ಹೇಳಿ ಅನಾಹುತ ಆಗುತ್ತೆ.
ಹ್ಞೂ ಹ್ಞೂ. ಅಂದರೆ ಬಿಳಿ ಕುದುರೆ ಮಳೆ ಸಂಕೇತ, ನೀರಿನ ಸಂಕೇತ.
ಹೌದು, ಕೆಂಪು ಕುದುರೆ ಏರಿದ್ರೆ ಬೆಂಕಿಯಿಂದ ಅವಘಡ ಆಯ್ತಾ ಇದೆ ಇವಾಗ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಭಾರತನೂ ಸೇರಿಸಿ ನಮ್ಮ ಭೂಮಿ ಸುತ್ತಮುತ್ತ ಕೆಲವು ಕಡೆ ಜ್ವಾಲಾಮುಖಿ ಎಲ್ಲ ಜಾಸ್ತಿ ಆಗ ಮೂಮೆಂಟ್ ಐತೆ.
ಹ್ಞೂ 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 ಹ್ಞೂ
ಆಮೇಲೆ ಇವಾಗ ಉತ್ತರ ಧ್ರುವ ದಕ್ಷಿಣ ಧ್ರುವ ಇದೆಯಲ್ಲ ಸರ್, ಅಲ್ಲಿ ಬಿಸಿಗೆ ಹಿಮ ಗಾಳಿ, ಇದು ಹಿಮ ಕರಗಿ ವಾತಾವರಣದಲ್ಲಿ ಅದು ಮಾಮೂಲಿ ಎಲ್ಲ ಫುಲ್ ಹಿಮ ಎಲ್ಲ ಕರಗೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಅದು ಭೂಮಿ ಒಳಗಡೆ ಆವೃತ್ತಿ ಆಗುತ್ತೆ, ಮಳೆ ಮುಖಾಂತರ ಬಂದು ಸುರಿತದೆ
ಹ್ಞೂ ಹ್ಞೂ.
ಹ್ಮ್ ತೋರಿಸಿದ್ದಾರೆ.
ಓಕೆ.
ಆಮೇಲೆ ಇವಾಗ ರಾಜಕಾರಣಿಗಳವರೆಲ್ಲ ಅವರು ಬರ್ತಾ ಬರ್ತಾ ಅವರ ಸ್ವಾರ್ಥ ಮನೋಭಾವದಿಂದ ಕಟ್ಟಿಬಿದ್ದು ಅವಹೇಳನ ಶಬ್ದಗಳಿಂದ ಜಾಸ್ತಿ ಕಾಂಪಿಟೇಷನ್ ಮಾಡಕ್ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ. ಓಕೆ, ಅಂದರೆ ಮಾತಿನ ಮೇಲೆ ಒಂದು ಹಿಡಿತ ಇರೋದಿಲ್ಲ.
ಇಡ್ತಾ ಇರೋದಿಲ್ಲ, ಕಳ್ಕೊಂಡ್ಬಿಡ್ತಾರೆ.
ಹ್ಞೂ
ಇದು ಕಲಿ ಪ್ರಭಾವ, ಕಲಿ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಆ ಇದು ಮಾತಿನ ಮೇಲೆ ಇಡ್ತಾ ಇರಲ್ಲ, ಅವ್ರು ಏನ್ ಮಾತಾಡ್ತೀನಿ ಅಂತ ಗೊತ್ತಿರಲ್ಲ, ಅವರು ತಿಂತಕ್ಕಂತ ಆಹಾರಗಳು ಸರಿ ಇರಲ್ಲ, ಇವೆಲ್ಲ ಇರೋದ್ರಿಂದ ಇನ್ಮೇಲೆ ಅವ್ರ ಅವ ಅವಹೇಳನ ಶಬ್ದಗಳನ್ನ ಕೇಳಿ ಕೇಳಿ ರೋಸೋಗ್ಬಿಟ್ಟು ಜನಗಳೇ ತಿರುಗಿ ಬೀಳ್ತಾರೆ ಮೇಲೆ, ರಾಜಕಾರಣಿಗಳ ಮೇಲೆ ತಿರುಗಿ ಬಿದ್ದು ಒಡೆಯ ಅಂತ ಸಿಚುವೇಶನ್ ಹೋಗುತ್ತೆ.
ಹ್ಞೂ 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 ಹ್ಞೂ. ರಾಜಕಾರಣಿಗಳ ಮೇಲೆ. ಓಹೋ, ಓಕೆ.
ಆ ರೀತಿ ಎಲ್ಲ ಏನು ನಾ ಮಾಮೂಲಿ ಪ್ರಜೆ ಇದನ್ನ ನೋ ನೋಡಕ್ಕಾಗದೆ, ಕೇಳಕ್ಕಾಗದೆ, ತಡ್ಕೊಳಕ್ಕಾಗದೆ ತಿರುಗಿ ಬೀಳೋ ಅಂತ ಸಂಭವ ಬರುತ್ತೆ.
ಹ್ಞೂ ಹ್ಞೂ. ಆ ಥರದ್ದೊಂದು ಪರಿಸ್ಥಿತಿ ಬರುತ್ತೆ.
ಅದನ್ನೇ ಇವಾಗ ತೋರಿಸಿದ್ದಾರೆ ನನಗೆ, ನಾನು ಸ್ವಂತವಾಗಿ ಹೇಳ್ತಾ ಇಲ್ಲ, ಸ್ವಾಮಿ ಏನ್ ತೋರಿಸಿದ್ದಾರೆ ಅದನ್ನ ಹೇಳ್ತಾ ಇದ್ದೀನಿ.
ಈ ಥರ ಕಾಣಿಸಿರೋದಾ? ಓಕೆ. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಇವಾಗ ನಡೀತಾ ಇರ್ತಕ್ಕಂಥ ಯುದ್ಧಗಳು, ಪಂಚಭೂತಗಳಿಂದ ಆಗ್ತಕ್ಕಂಥ ಅನಾಹುತಗಳು, ಅವಕ್ಕೆಲ್ಲ ನಾವು ಮಾಡ್ತಕ್ಕಂಥ ಈ ಕೆಲವು ವಿಷಯ ಕೆಲಸಗಳು ಈ ಮನುಷ್ಯನಿಂದ ಇವಾಗ ಎಷ್ಟೋ ಹಾಳಾಗಿದೆಯಲ್ಲ, ಅದರಿಂದಾಡಿ ಒಳ್ಳೆ ಕಡೆ ಬರಬೇಕು ಅಂದ್ರೆ ನಾವು ದಾನ, ಧರ್ಮ, ನ್ಯಾಯ, ನೀತಿ ಇದರಿಂದ ನಾವು ಮುಂದೆ ಉಳ್ಕೋಬೇಕು ಭೂಮಿ ಮೇಲೆ ಹೊರತು.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಇನ್ನು ತುಂಬಾ ಕಷ್ಟ ಇದೆ ಸರ್.
ಹ್ಞೂ ಹ್ಞೂ
ಆಮೇಲೆ ಒಂದು ನಗರನೇ ಮುಳುಗೋದ್ ತೋರಿಸಿದ್ದಾರೆ.
ಹಾಂ, ನಗರ
ಫುಲ್ಲು ನಗರ ಬಿಲ್ಡಿಂಗ್ ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗು, ಒಂದ ಹತ್ತು ಹನ್ನೆರಡು ಅಂತಸ್ತಿ ಬಿಲ್ಡಿಂಗ್ ಎಲ್ಲ ಇದೆ ನಗರದಲ್ಲಿ.
ಹಾಂ, ಓಕೆ.
ಅದು ಯಾವ ನಗರ ಅಂತ ಹೇಳಿಲ್ಲ, ಅಂದ್ರೆ ನಗರದಲ್ಲಿ ನಗರನೇ ಆವೃತ್ತಿ ಆಗಂತ ಸಿಚುವೇಶನ್ ಬರುತ್ತೆ, ಆ ದೃಶ್ಯ ತೋರಿಸಿದ್ದಾರೆ.
ಅಂದರೆ ಒಂದು ದೊಡ್ಡ ನಗರಕ್ಕೆ ಅದು ಡ್ಯಾಮೇಜ್ ಆಗುತ್ತಾ, ನೀರು ತುಂಬುತ್ತಾ?
ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವು ಈಗ ಪ್ರಯಾಗ್ರಾಜಲ್ಲಿ ಶಿಲಾಶಾಸನ ಇದೆಯಲ್ಲ ಸರ್, ಒಂದು ಸ್ತಂಭ ಶಾಸನ, ಹರಿಸೇನ ಅವರು ರಚನೆ ಮಾಡಿರೋದು ಸಮುದ್ರಗುಪ್ತ ಅವ್ರ ಬಗ್ಗೆ.
ಹ್ಞೂ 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 ಓಕೆ. ಹಾಂ ಹಾಂ, ಸಮುದ್ರಗುಪ್ತರು. ಹ್ಞೂ
ಅದು ಸಂಸ್ಕೃತದಲ್ಲ ಐತೆ.
ಹ್ಞೂ ಹ್ಞೂ
ಅದು ಧರ್ಮ ವಿಜಯದ ಬಗ್ಗೆ ಮಾಡಿದ್ರಲ್ಲ ನೋಡಿ, ಅವರು ಕೃಷ್ಣ ಅವರು ಹೋದ್ಮೇಲೆ ಅವರೇ ಈ ಗುಪ್ತ ವಂಶನ ಹುಟ್ಟಾಕಿರೋದು.
ಹ್ಞೂ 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 ಹ್ಞೂ
ಅವರು ಯಾವ ಜಾತಿ ಯಾವ ಕುಲ ಅಂತ ಇದುವರೆಗೂ ಗೊತ್ತಿಲ್ಲ, ಮುಂದೂ ಗೊತ್ತಾಗಲ್ಲ.
ಹ್ಞೂ
ಯಾಕೆ ಅಂದ್ರೆ ಅವರು ಯಾವ ಜಾತಿಲಿ ಹುಟ್ಟಿದ್ರು ಅವರು ದೇವರ ಅವರ ಆಶೀರ್ವಾದದಿಂದ ಭೂಮಿಗೆ ಬಂದಿರ್ತಾರೆ.
ಹ್ಞೂ ಹ್ಞೂ
ಇವಾಗ ಶ್ರೀ ಗುರು ಗುಪ್ತ ಅವ್ರಿಗೆ ಎಪ್ಪತ್ತೇಳು ವರ್ಷ ಇದೆ, ಘಟೋತ್ಕಚ ಗುಪ್ತ ಅವ್ರಿಗೆ ನಲವತ್ತೈದು ವರ್ಷ ಆಗಿದೆ.
ಹ್ಞೂ ಹ್ಞೂ
ಈಗ ಸಮುದ್ರ ಗುಪ್ತ ಹುಟ್ಟಿದ್ದಾರೆ, ಅವ್ರಿಗೆ ಹನ್ನೆರಡು ವರ್ಷ ಇಂದ ಹದಿಮೂರು ವರ್ಷದ ಒಳಗಡೆ ಇದ್ದಾರೆ ಹುಡುಗ ಇವಾಗ.
ಹ್ಞೂ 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 ಹ್ಞೂ
ಅವರು ಇವಾಗ ಬಂದಿದ್ದಾರೆ. ಅವರು ಸ್ವಾಮಿ ಸುತ್ತ ಸೈನ್ಯಗಳು ಏನಿದೆ ಅವರೆಲ್ಲ ಹುಟ್ಟು ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ.
ಹ್ಞೂ ಅಂದರೆ ಇವರೆಲ್ಲ ಹುಟ್ಟಿ ಬಂದಿರೋದಂದರೆ ಮನುಷ್ಯನ ರೂಪದಲ್ಲಿ ಓಡಾಡ್ತಾ ಇದ್ದಾರಾ, ಇಲ್ಲ ಅವರು ಕೂಡ ಸೂಕ್ಷ್ಮವಾದ ಒಂದು ದೇಹದಲ್ಲಿ ಓಡಾಡ್ತಾವ್ರಾ?
ಇಲ್ಲ ಇಲ್ಲ, ಅವರು ದೈಹಿಕವಾಗಿ ದೇಹ ಇದೆ,
ಅಂದರೆ ಮನುಷ್ಯನ ರೂಪದಲ್ಲಿ ಅವರು ಇದ್ದಾರೆ
ಇದ್ದಾರೆ. ಸ್ವಾಮಿ ಜೊತೆ ಸಂಚಾರ ಇದೆ ಅವರಿಗೆ.
ಹ್ಞೂ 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 ಹ್ಞೂ
ಅವ್ರು ಎಲ್ಲಾದ್ರೂ ಹೋಗ್ತಾರೆ, ಎಲ್ಲಾದ್ರೂ ಬರ್ತಾರೆ ಸ್ವಾಮಿ ಜೊತೆ.
ಹ್ಞೂ
ಈಗ ಬೆಂಜಮಿನ್ ನೆತನ್ಯಾಹು ಬಗ್ಗೆ ಹೇಳಿದ್ವಿ, ಅವರು ಯಾವ್ದೋ ಅವರು ನಮ್ಮ ಹೊರದೇಶದಲ್ಲಿ ಹುಟ್ಟಿದ್ರು ಅವರು ಇಲ್ಲಿಗೆ ಸೇರಿದವ್ರೆ.
ಹ್ಞೂ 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 ಹ್ಞೂ
ಆ ಹಂಗೇನೆ ಇವಾಗ್ಲೂ ಒಂದು ಇದೆ, ಜನ ನಮ್ಮ ಜನಗಳು ನಂಬಕ್ಕೆ ಆಗಲ್ಲ ಅಂತ ಒಂದು ದೃಶ್ಯ ತೋರಿಸಿದ್ದಾರೆ.
ಹ್ಞೂ
ಈ ಉತ್ತರ ಕೊರಿಯಾರ ಕಿಮ್ ಜನ್ ಉನ್ ಜ ಉನ್ ಅಂತೇನೋ ಬರ್ತಾರಲ್ಲ, ಕಿಮ್ ಕಿಮ್ ಜಾಂಗ್ ಉನ್ ಅಂತೇನೋ ಬರುತ್ತೆ ನೋಡಿ.
ಹಾಂ, ಹೌದು ಹೌದು ಹೌದು, ಕಿಮ್ ಜಾಂಗ್ ಹುನ್. ಹಾಂ
ಹಾ ಹಾ ಕಿಮ್ ಜಾಂಗ್ ಉನ್ ಅಂತ.
ಹ್ಞೂ ಹ್ಞೂ
ಅದು ರಷ್ಯಾಕ್ಕೆ ಸೇರಿದ್ದ ಸ್ಥಳ ಅದು,
ಅವರಿರೋ ಉತ್ತರ ಕೊರಿಯಾ.
ಉತ್ತರ ಕೊರಿಯಾ.
ಹಾಂ ಹಾಂ
ಆ ರಷ್ಯಾ ಏನಂದ್ರೆ ಋಷಿಗಳ ಭೂಮಿ.
ಹ್ಞೂ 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 ಹ್ಞೂ
ಅವರು ಇಲ್ಲಿವರೆಗೆ ಏನೇ ಮಾಡಿದ್ರು ಆ ಸ್ಥಳದ ಮಹಿಮೆಯಿಂದ ಅವರು ನಮ್ಮ ಸ್ವಾಮಿಯ ಸೈನ್ಯದಲ್ಲೇ ಟರ್ನ್ ಆಗಿ ಸ್ವಾಮಿಯ ಸೈನ್ಯದಲ್ಲೇ ಇದ್ದಾರೆ.
ಹ್ಞೂ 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 ಓಕೆ.
ಅವರು ಸೇರ್ಕೊಂಡಿದ್ದಾರೆ ಆಧ್ಯಾತ್ಮಿಕವಾಗಿ ಸಾಧನೆ ಮಾಡ್ಕೊಂಡು ಇವಾಗ.
ಹ್ಞೂ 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 ಹ್ಞೂ
ಅದರ ಅದರಿಂದ ಭಾರತದ ಲಿಂಕ್ ಇದೆ ಅವ್ರಿಗೂ ನಮಗೂ ಇವಾಗ.
ಸೂಪರ್. ಹ್ಞೂ
ಹಂಗಾಗಿ ಅವರು ನಮ್ಮ ಭಾರತಕ್ಕೆ ಸಪೋರ್ಟ್ ಸಪೋರ್ಟ್ ಏನೇ ಮುಂದೆ ಏನೇ ನಡೆದ್ರು ಭಾರತಕ್ಕೆ ಸಪೋರ್ಟ್ ಇರ್ತಾರೆ.
ಹ್ಞೂ ಹ್ಞೂ
ಆ ರಷ್ಯಾ ಮತ್ತೆ ಭಾರತದ ಸಂಬಂಧ ಇವಾಗ್ನದಲ್ಲ, ಅದು ಋಷಿ ಇದ್ರಲ್ಲಿ ನೋಡಿ, ಇಲ್ಲಿ ದೇವ್ರು ಹುಟ್ಟಿದ್ರೆ ಅಲ್ಲಿ ಋಷಿಗಳು ಹುಟ್ಟುತ್ತಾರೆ, ಅಲ್ಲಿ ತಪಸ್ ಮಾಡ್ತಾರೆ.
ಹ್ಞೂ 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 ಓಕೆ.
ಇವಾಗ್ಲೂ ಇದ್ದಾರೆ ಋಷಿಗಳು.
ಹ್ಞೂ
ಇಲ್ಲಿ ದೇವರು ಜನ್ಮಭೂಮಿ ಇದು, ಅದು ಋಷಿಗಳ ಜನ್ಮಭೂಮಿ.
ಹ್ಞೂ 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 ಹ್ಞೂ
ಅದರಿಂದ ಈ ಸಂಬಂಧನ ಯಾರೇ ಬಂದ್ರು ಏನೇ ಮಾಡಿದ್ರು ಕಡಿಯಕ್ಕಾಗಲ್ಲ.
ಹ್ಞೂ
ಹಂಗ ಅಂತ ಸಂಬಂಧ ಇದು. ಈಗ ಅಮೇರಿಕ ಚೇಂಜ್ ಆಗ್ಬಿಡ್ತದೆ.
ಅಮೇರಿಕ ಹೌದು. ಹಾಂ.
ಚೇಂಜ್ ಅಂದ್ರೆ ಮೊದ್ಲೇ ಹೇಳಿದ್ವಿ, ಕೆಲವು ಬೂದಿ ಮುಚ್ಚಿದ ಕೆಂಡ ತರ ಇದೆ, ಆಮೇಲೆ ಹೋಯ್ತಾ ಹೋಯ್ತಾ ಗೊತ್ತಾಗುತ್ತೆ ಅಂತ ಹೇಳಿದೀನಿ.
ಹ್ಞೂ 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 ಹ್ಞೂ
ಆ ಅದು ಇವಾಗ ಒಂದೊಂದಾಗಿ ಗೊತ್ತಾಗುತ್ತೆ ಇವಾಗ ಮುಂದೆ.
ಹ್ಞೂ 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 ಹ್ಞೂ
ಆ ಇಲ್ಲಿ ಒಳಗಡೆನೂ ಉಟ್ಕೊಂಡಿದ್ದಾರೆ ಕೆಲವು ರಾಕ್ಷಸರು ಗುಣ ಇರೋರು, ಅವರೆಲ್ಲ ಬೆಂಕಿ ಹಚ್ಚಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ.
ಹ್ಞೂ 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 ಪ್ಲ್ಯಾನ್ ನಡೀತಾ ಇದ್ದಾವೆ.
ಆ ನಡೆದು ಇವೆಲ್ಲ ಆದ್ಮೇಲೆ ಸರ್ ಸ್ವಾಮಿ ಏನ್ ಮಾಡ್ತಾರೆ, ಈ ಇವಾಗ ಇದೆಲ್ಲ ಪ್ರಳಯಗಳು ಬಂದು
ಹ್ಞೂ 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 ಹ್ಞೂ
ಬರ್ಬೇಕಾದ್ರೆ ಈ ಮಳೆನಲ್ಲಿ ಚಾಮುಂಡಿ ಬೆಟ್ಟ ಕರಗ್ತಾ ಹೋಗುತ್ತೆ, ನೀರು ಬಿದ್ದು ಬಿದ್ದು.
ಹ್ಞೂ ಓಕೆ, ಅಷ್ಟು ಮಳೆ ಹೊಡೆಯುತ್ತಾ?
ನಮ್ಮ ನಮ್ಮ ಚಾಮುಂಡಿ ಬೆಟ್ಟ ಮೇಲ್ಗಡೆ ಕರಗುತ್ತಾ ಹೋಗುತ್ತೆ.
ಹಾಂ ಹಾಂ.
ಅಲ್ಲಿ ನಮ್ಮ ಒಂದು ಆನೆ ಇದೆ, ಸಮಾಧಿ ಸ್ಥಿತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅದ್ಯಾವುದು ಅಂದ್ರೆ ಮೈಸೂರು ಪಟ್ಟದಾನೆ,
ಪಟ್ಟದಾನೆ. ಹಾಂ.
ಮೈಸೂರು ಪಟ್ಟದಾನೆ ಅದು.
ಹ್ಞೂ ಹ್ಞೂ ಹ್ಞೂ
ಆ ಸ್ವಾಮಿ ಹೋದ್ರಲ್ಲಿ ನೋಡಿ, ಆವಾಗಿಂದು ಅಲ್ಲೇ ಸಮಾಧಿ ಸ್ಥಿತಿಲಿ ಧ್ಯಾನ ಸ್ಥಿತಿಲಿ ಐತೆ ಚಾಮುಂಡಿ ಬೆಟ್ಟ.
ಅಂದರೆ ಜೀವ ಅದು ಅದು ಅಂದರೆ ಅದ್ರದ್ದು ಏನು ಅದು ಸೂಕ್ಷ್ಮ ಸ್ವರೂ ಸ್ವರೂಪದಲ್ಲಿರುವಂಥದ್ದಾ ಅದು?
ಸೂಕ್ಷ್ಮ ಶರೀರ ಅಲ್ಲ, ಅದು ದೇಹನೇ ಇದೆ, ಒಳಗಡೆ ಧ್ಯಾನದ ವ್ಯವಸ್ಥೆಯಲ್ಲಿ ಇದೆ ಇದೆ.
ಹಾಂ. ಓಕೆ. ಹ್ಞೂ ಹ್ಞೂ
ಇದೆಲ್ಲ ಭೂಮಿ ಇದು ಬೆಟ್ಟ ಎಲ್ಲ ಕುಸಿ, ಅದು ಸ್ವಲ್ಪ ಕರಗಿ ಹೋದಾಗ ಅದು ಮೈ ಒದರುತ್ತಲ್ಲ, ಆವಾಗ ಚಾಮುಂಡಿ ಬೆಟ್ಟ ಮತ್ತೆ ಕುಸಿಯುತ್ತೆ ಅಂತ ಹೇಳಿದ್ವಲ್ಲ ನೋಡಿ.
ಕರಗಿದ್ರೆ. ಹ್ಞೂ ಹಾಂ, ಚಾಮುಂಡಿ ಬೆಟ್ಟ ಒಂದು ಸರಿ ಹೇಳಿದ್ರಿ ನೀವು. ಹ್ಞೂ ಹ್ಞೂ ಹ್ಞೂ
ಅದು ಕುಸೀತದೆ ಬೆಟ್ಟ. ಕುಸ್ ಕುಸಿಯೋದೇನಂದ್ರೆ ಅವರು ಎದ್ದಿ ಬಂದು ಈ ನಮ್ಮ ಮೈಸೂರು ಅರಮನೆ ಇದೆಯಲ್ಲ ಅಲ್ಲಿಗೆ ಎದ್ದು ಬರ್ ಬರುತ್ತೆ ಆನೆ.
ಹ್ಞೂ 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 ಹ್ಞೂ
ಆವಾಗ ಸ್ವಾಮಿ ಇಲ್ಲಿ ಸಪ್ತ ಋಷಿಗಳು ಹೋಮ ಮಾಡಿ ಆ ಇದು ಪಂಚಭೂತಗಳನ್ನೆಲ್ಲ ಶಾಂತಿ ಮಾಡ್ತಾರೆ ಅಂದಲ್ಲ, ಆವಾಗ ಸ್ವಾಮಿ ಅಲ್ಲಿ ಪ್ರತ್ಯಕ್ಷ ಆಗ್ತಾರೆ ಅಂತ ಹೇಳಿದ್ವಿ ಮೊದ್ಲು.
ಹ್ಞೂ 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 ಹ್ಞೂ
ಅಲ್ಲಿ ಇಲ್ಲಿ ಇವೆಲ್ಲ ಸಿಚುವೇಶನ್ ಒಂದೇ ಸರಿ ನಡೀತಿದೆ.
ಓಕೆ, ಅಂದರೆ ಇವೆಲ್ಲ ಸ್ವಲ್ಪ ಅಂತ್ಯಕಾಲದಲ್ಲಿ ಹೆಚ್ಚು ಕಮ್ಮಿ ನೀರು ತುಂಬ ಆದಾಗ ಡ್ಯಾಮೇಜ್ ಆದಾಗ ಇವೆಲ್ಲ ಆಗುತ್ತೆ.
ಇಲ್ಲಿ ಅಂತ್ಯ ಅಂತ್ಯಕಾಲದಲ್ಲಿ ಇದು ಲಾಸ್ಟ್ ಅಲ್ಲಿ ಇದು ಪಟ್ಟದಾನಿ ಆದ್ಮೇಲೆ ಇವೆಲ್ಲ ಶಾಂತಿ ಹೋಮ ಮಾಡೋದು ಯಾವ್ದು ಕೇಳಿ ಪಂಚಭೂತಗಳಿಗೆ.
ಹ್ಞೂ ಓಕೆ. ಹ್ಞೂ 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 ಸೊ
ಇದು ಇಷ್ಟು ತೋರಿಸಿದ್ದಾರೆ ಸರ್.
ಈಗ ಇದು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಈಗ ಅವರು ಜಮ್ಮು ಕಾಶ್ಮೀರ ಮತ್ತು ಪಿ ಒ ಕೆ ಆ ಸುತ್ತಮುತ್ತ ಎಲ್ಲೋ ಒಂದು ಬಾಂಬ್ ಹಾಕ್ತಾರೆ ಅನ್ನೋ ಥರ ಹೇಳಿದ್ರಿ, ದೊಡ್ಡದು ಒಂದು ಸ್ವಲ್ಪ ಅವ್ರ ಕಡೆನೇ ಡ್ಯಾಮೇಜ್ ಆಗುತ್ತೆ ಅಂತ.
ಹ್ಮ್
ಅದಿನ್ನೂ ನಡೆದಿಲ್ಲ ಅಲ್ಲ?
ಇಲ್ಲ, ನಡೆದಿಲ್ಲ, ಅದು ನಡೀತಿದೆ.
ಹಾಂ.
ಅಂದ್ರೆ ಅವ್ರಿಗೆ ಏನೂ ಆಗಲ್ಲ ಇನ್ನು, ಅದೊಂದು ಬಿಟ್ರೆ ಅವ್ರ ಹತ್ರ ಇನ್ನೇನು ಇಲ್ಲ, ಅಲ್ಲಿ ಉಳಿದಿಲ್ಲ.
ಹ್ಞೂ ಹ್ಞೂ ಹ್ಞೂ
ರಾಜ್ಯಗಳ ಅವು ರಾಜ್ಯಗಳು ಬೇರೆ ಬೇರೆ ಆಗ್ಬಿಡ್ತವೆ.
ಇವಾಗ ಆಲ್ರೆಡಿ ಅವರು ಬಲು ಬಲೂಚಿಸ್ತಾನ ಅಂತ ಅವ್ರು ಸಪ್ರೇಟು ಘೋಷಣೆ ಮಾಡ್ಕೊತಾ ಇದ್ದಾರೆ, ಆಲ್ರೆಡಿ ಮಾಡ್ಕೊಂಬಿಟ್ಟಿದ್ದಾರೆ ಅದು.
ಹ್ಮ್ ಹೌದು, ಪಾಕಿ ಆ ನೇಮೇ ಉಳಿಯಲ್ಲ ಮುಂದೆ ಸರ್ ಪಾಕಿಸ್ತಾನ ಅನ್ನೋದು, ಅದು ಬೇರೆ ನೇಮ್ ತಗೋತದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಆವಾಗ ಏನಂದ್ರೆ ಆ ಒಂದು ಸ್ಥಳ ಮಾತ್ರ ಅವರು ರಾಕ್ಷಸರು ಅವ್ರು ಅನ್ಕೊಂಡಿರೋದ್ನ ಆವಾಗಿಂದ ಅವರು ಪರಿತಪಿಸ್ಕೊ ಬಂದ್ಬಿಟ್ಟವ್ರಲ್ಲ ಆ ಸ್ಥಳಕ್ಕೋಸ್ಕರ, ಅಲ್ಲಿ ಒಂಚೂರು ಡ್ಯಾಮೇಜ್ ಮಾಡೇ ಮಾಡ್ತಾರೆ ಬಾಂಬಿಂದ.
ಹ್ಞೂ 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 ಹ್ಞೂ
ಅದು ಸ್ವಾಮಿ ತೋರ್ಸ್ಬಿಟ್ಟಿದ್ದಾರೆ.
ಹ್ಞೂ
ಯಾಕೆಂದ್ರೆ ನಮ್ಮ ಭಾರತದವರು ಡೈರೆಕ್ಟ್ ಹೋಗಿ ಅದನ್ನ ವಶಪಡಿಸ್ಕೊಳಕ್ ಆಗಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ರಾಜತಾಂತ್ರಿಕವಾಗಿ ಇವ್ರಿಗೆ ಎಲ್ಲ ತೊಂದರೆ ಬರುತ್ತೆ.
ಹಾಂ ಹಾಂ
ಹಂಗಾಗಿ ಅಮೆರಿಕ, ಚೈನಾ ಇವು ಬಿಡಲ್ಲ, ಅಷ್ಟಕ್ಕೆಲ್ಲ ಬಿಡಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯುದ್ಧ ಸ್ಟಾರ್ಟ್ ಆದಾಗ ಅದು ಅಲ್ಲೇ ಇರ್ತದೆ. ಇವ್ರು ಬಚ್ಚಿಡಕ್ ನೋಡ್ತಾರೆ ಚೈನಾ ಮತ್ತೆ ಅಮೆರಿಕದವರು.
ಹ್ಞೂ
ಆದ್ರೆ ಪಾಕಿಸ್ತಾನದವರು ಒಂದು ಜಾಗ ಮಾತ್ರ ಅವರು ನಾಶ ಮಾಡೋದಕ್ಕೆ ರೆಡಿ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಎಷ್ಟೇ ಇದ್ ಮಾಡ್ಕೊಂಡ್ರು ಅದು ಒಂದು ಸ್ಥಳದಲ್ಲಿ ಆಗುತ್ತೆ.
ಹ್ಞೂ
ಆಮೇಲೆ ವಿಷಯಗಳು ಸ್ಟಾರ್ಟ್ ಆಗೋದು, ಅದ್ ಅಲ್ಲಿಂದಲೇ ಪ್ರಾರಂಭ ಆಗೋದು,
ಇದು ಚೈನಾಯಿಂದ ಬರೋದಲ್ವ ವಿಷಗಾಳಿ?
ಚೈನಾಯಿಂದ ಬರೋದು. ಆದ್ರೆ ಪಾಕಿಸ್ತಾನದಿಂದ ಆ ಸ್ಥಳಕ್ಕೆ ಬಾಂಬ್ ಹಾಕ್ತಾರಲ್ಲ, ಅದು ಹಂಗಾಗಿ ಹಂಗೆ ಆ ಕಡೆಯಿಂದ ಸ್ಟಾರ್ಟ್ ಆಗಿ ವಿಷಯಗಳಿಗೆ ಬರುತ್ತೆ.
ಹ್ಞೂ ಸೊ ಆ ಸಂದರ್ಭದಲ್ಲಿ ಅದಕ್ಕೂ ಕ್ರಿಯೇಟ್ ಆಗ್ತದೆ.
ಮುಂದೆ ಇವಾಗ ವಾಯು ದೊಡ್ಡ ದೊಡ್ಡ ನಗರದಲ್ಲಿ ವಾಯು ಮಾಲಿನ್ಯ ಇದೆಯಲ್ಲ ಸರ್, ಇವೆಲ್ಲ ಜಾಸ್ತಿ ಆಯ್ತಾ ಆಯ್ತಾ ಹೋಗುತ್ತೆ.
ಹ್ಞೂ
ಅಲ್ಲಿ ಬ್ಲಾಸ್ಟ್ ಆದಾಗ, ಅಲ್ಲಿ ವಿಷಗಳು ಉತ್ಪತ್ತಿ ಆದಾಗ ಆಟೋಮೆಟಿಕ್ ಆಗಿ ಎಲ್ಲ ಒಂದುಗೂಡ್ಕೊಬಿಡ್ತವೆ.
ಹ್ಞೂ ಹ್ಞೂ
ಆ ಹಂಗಾಗಿ ಮನುಷ್ಯನಿಗೆ ತುಂಬಾ ಆರೋಗ್ಯ ಸಮಸ್ಯೆ ಬಂದು
ಹ್ಞೂ
ಅಲ್ಲಿ ಆರೋಗ್ಯದ ಬಗ್ಗೆ ನಾವು ಚೇತರಿಸ್ಕೊಳಕ್ಕಾಗದೆ ತೊಂದರೆಗಳು ಅನುಭವಿಸ್ಬೇಕಾಗುತ್ತೆ.
ಹ್ಞೂ
ಯಾಕೆ ಅಂದ್ರೆ ಧ್ಯಾನ, ಏಕಾಗ್ರತೆ, ದೇವರ ಒಂದು ಸ್ಮರಣೆ, ಇವರಿಂದ ಒಂದು ಶಕ್ತಿ ಉತ್ಪತ್ತಿ ಆಗುತ್ತೆ, ಎನರ್ಜಿ ಉತ್ಪತ್ತಿ ಆಗುತ್ತೆ ಶರೀರದಲ್ಲಿ.
ಹ್ಞೂ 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 ಹ್ಞೂ
ಆ ಎನರ್ಜಿಯಿಂದ ಮಾತ್ರ ಬದುಕೋಕ್ ಸಾಧ್ಯ. ಈ ವಾತಾವರಣದಲ್ಲಿರೋ ಗಾಳಿಲಿ ಬದುಕಕ್ಕಾಗಲ್ಲ ಮುಂದೆ.
ಹ್ಞೂ ಓಕೆ ಓಕೆ ಅಂದರೆ ಗಾಳಿ ಫುಲ್ ಕಲ್ಮಶ ಆಗುತ್ತಾ?
ಕಲ್ಮಶ ಇವಾಗ್ಲೂ ಆಗಿದೆ, ಮುಂದೆನೂ ಆಗುತ್ತೆ, ಜಾಸ್ತಿ ಆಗುತ್ತೆ.
ಹ್ಞೂ ಇದಕ್ಕೆ
ನಾವು ಸ್ಮ ಧ್ಯಾನ ಸ್ಮರಣೆ ಮಾಡಿಕೊಂಡು ಅದರಲ್ಲಿ ಬರುವಂತ ಶಕ್ತಿನ ಎಳ್ಕೊಂಡು ಬದುಕಬೇಕು.
ಹ್ಞೂ ಅಂದರೆ ಪ್ರಕೃತಿಯಲ್ಲಿರೋ ಪಾಸಿಟಿವ್ ಎನರ್ಜಿ ಸಿಗಬೇಕು ದೇಹಕ್ಕೆ.
ಪಾಸಿಟಿವ್ ಎನರ್ಜಿನ ಎಳ್ಕೋತಾ ಎಳ್ಕೋತಾ ನಾವು ಆರೋಗ್ಯದ ಕಡೆ ಸ್ವಲ್ಪ ವೃದ್ಧಿ ಮಾಡ್ಕೋತಾ ಮಾಡ್ಕೋತಾ ಬದುಕಬೇಕು. ಇಲ್ಲಿ ಈ ವಾತಾವರಣ, ಈ ಗಾಳಿ ನಂಬ್ಕೊಂಡು ಬದುಕಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಇದು ಕಟ್ಕತೆ ಅಲ್ಲ, ಇದು ಸತ್ಯವಾದ ಕತೆ.
ಹ್ಮ್ ಹ್ಮ್
ಇವಾಗ ಮುಂದೆ ಅನುಭವಿಸ್ತಾರೆ. ಆದ್ರಿಂದ ರಾಜಕಾರಣಿಗಳಿಗೆ ಜಾಸ್ತಿ ಅಲ್ಲಿ ಇಲ್ಲಿ ಕರೆಸಿ ಪ್ರೋಗ್ರಾಮ್ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೇದು, ಅವ್ರಿಗೂ ಒಳ್ಳೇದು, ನಮ್ಮ ಜನಗಳಿಗೂ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಇಲ್ಲ ಅಂದ್ರೆ ಸ್ವಲ್ಪ ಅನಾಹುತಗಳು ಆಗಂತ ಚಾನ್ಸ್ ಇದೆ.
ಸೊ ಅಂದರೆ ಈಗ ಜನಗಳ ಸಂಪರ್ಕಕ್ಕೆ ಹೋದಾಗ ಅಲ್ಲೇನೆ ಹೆಚ್ಚು ಕಮ್ಮಿ ಏನಾನ ಮಾತುಗಳು ಬಂದಾಗ ಅಲ್ಲಿನ ಜನಗಳೇ ಏನಾದರೂ ಅವ್ರಿಗೆ ತೊಂದರೆ ಮಾಡೋ ಥರದ್ದ?
ಹೌದು ಹೌದು, ಅದು ಕರೆಸಿ ಸನ್ಮಾನ ಮಾಡೋದು ಕಮ್ಮಿ ಮಾಡ್ಬೇಕು.
ಹ್ಮ್
ದೇವ್ರ ಬಗ್ಗೆ ಬೇಕಾದ್ರೆ ದೇವಸ್ಥಾನಗಳಲ್ಲಿ ಒಂದು ಪೂಜೆ, ಅದೇ ದುಡ್ಡನ್ನ ಪೂಜೆ ಪುರಸ್ಕಾರ ಅದನ್ನ ಮಾಡಿ ಒಂದ್ ನಾಲ್ಕು ಜನಕ್ಕೆ ಅನ್ನದಾನ ಅದು ಇದು ಮಾಡ್ಕೊಂಡು ಅಲ್ಲಿ ಖರ್ಚು ಮಾಡೋದನ್ನ ಈ ರೀತಿ ಮಾಡ್ಕೊಂಡ್ರೆ ಅವ್ರಿಗೂ ಉತ್ತಮ. ಇವರು ರಾಜಕಾರಣಿಗಳು ಮೇಲೆ ಬಿದ್ದು ಏನೋ ಒಂದು ಅನುಕೂಲ ಪಡ್ಕೋತೀವಿ ಅನ್ನೋದಕ್ಕೆ ಹೋಗಿ ಇನ್ನೂ ಜಾಸ್ತಿ ತೊಂದರೆಗಳು ಮಾಡ್ಕೊಳ್ಳೋದು ಬೇಡ ಅಂತ ನನ್ನ ಅನಿಸಿಕೆ ವೈಯಕ್ತಿಕವಾಗಿ.
ಹ್ಮ್
ಯಾಕೆಂದ್ರೆ ನನಗೆ ತೋರಿಸಿದ್ದಾರೆ ಈ ತರ ಆಗುತ್ತೆ ಮುಂದೆ ಅಂತ, ಅದ್ರ ಮೇಲೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದರಿಂದ ನಾನು ಸ್ವಂತವಾಗಿ ಏನು ಹೇಳ್ತಾ ಇಲ್ಲ ಸರ್. ನನ್ ಏನಾದ್ರೂ ನಿಮ್ ಮನಸ್ಸಲ್ಲಿ ಸ್ವಂತವಾಗಿ ನೀವು ಹೇಳ್ತಾನೆ ಅಂತಿದ್ರೆ ಕ್ಷಮಿಸಿ ದಯವಿಟ್ಟು.
ಅಂದ್ರೆ ಇಷ್ಟೊತ್ತು ಏನು ಹೇಳಿದ್ರೆ ಎಲ್ಲ ದೈವ ಅಂದ್ರೆ ಈಗ ಕಲ್ಕಿ ಯಾರು ಯಾರು ಯಾವ ಯಾವ ದೇವರು ನಿಮ್ಗೆ ಇದನ್ನ ತಿಳಿಸಿದ್ದು? ಈಗ
ನನಗೆ ಸ್ವಾಮಿಯವರೇ ತೋರಿಸ್ತಾರೆ, ತಿಳಿಸ್ತಾರೆ ಸರ್, ಋಷಿಗಳು ತಿಳಿಸ್ತಾರೆ. ಇವಾಗ ಸ್ವಾಮಿಯವರು ನನ್ ನನಗೆ ಯಾವ ಟೈಮ್ ಬರ್ತಾರೆ, ಸ್ನಾನ ಮಾಡಿ ಫ್ರೆಶ್ ಆಗಿದ್ದಾಗ ಒಂದು ಧ್ಯಾನ ಮಾಡೋ ಸ್ಥಿತಿಯಲ್ಲಿ ಅವರು ಬಂದು ವಿಷಯಗಳನ್ನೆಲ್ಲ ಹೇಳ್ತಾರೆ. ಹಾಗೇನೆ ನನಗೆ ಇಲ್ಲೇ ಇದ್ದಾರೆ ಅಂತ ಮನವರಿಕೆ ಆಗುತ್ತೆ.
ಕಲ್ಕಿ kalki bhagavan ಅವರು ತಿಳಿಸಿರೋದಾ?
kalki bhagavan ಸ್ವಾಮಿ ತಿಳಿಸ್ತಾರೆ.
ಸೊ ಅವರು ಇವಾಗ ಮೇನ್ ಮುಖ್ಯವಾಗಿ ಬಿಳಿ ಕುದುರೆಯಲ್ಲಿ ಈಗ ಸಂಚಾರ ಮಾಡಿದ್ರು. ಬಿಳಿ ಕುದುರೆನ ನಿಲ್ಲಿಸಿ ಈಗ ಕೆಂಪು ಕುದುರೆ ಹತ್ತಿದ್ದಾರೆ.
ಹತ್ತಿದ್ದಾರೆ.
ಅಂದ್ರೆ ಬಿಳಿ ಕುದುರೆನೂ ಇದೆ, ಅದರಲ್ಲಿ ಸವಾರಿ ಇಲ್ಲ, ಕೆಂಪು ಕುದುರೆಯಲ್ಲಿ ಹತ್ತಿದ್ದಾರೆ. ಅಂದ್ರೆ
ಪವರ್ ಅಂತಲ್ಲ ಸರ್, ಅವರು ಇಲ್ಲೇ ಇರೋದ್ರಿಂದ ನಮ್ಮ ಮನೆ ದೇವಸ್ಥಾನ ಐತಲ್ಲ ಅಲ್ಲೇ ಇದ್ದಾರೆ.
ಅಂದ್ರೆ ನೀರು ಬೆಂಕಿ ಎರಡೂ ಡ್ಯಾಮೇಜ್ ಆಗೋ ಒಂದು
ರೌಂಡ್ ಆಗ್ತಾರೆ. ಆದ್ರೆ ಅವರು ಏನಂದ್ರೆ ಅಲ್ಲಿ ನಿಂತು ನಿಂತು ಮಳೆ ಬಂದ್ ಬಂದಾಗೆ ಸುರಿತಾ ಇರ್ತದೆ.
ಹ್ಮ್ ಹ್ಮ್
ಅದು ಅದು ಆ ಕಡೆ ಈ ಕಡೆ ಹೋಗಲ್ಲ.
ಹ್ಮ್
ಆ ತರ ಒಂದೇ ಕಡೆ ಸುರಿದು ಸುರಿದು ಪ್ರಾಬ್ಲಮ್ ಆಯ್ತಿದೆ. ಇವಾಗ ಬೆಂಕಿಯಿಂದ ಅಂದ್ರೆ ಈಗ ಹರಡುತ್ತಾರೆ ಅಲ್ಲಿ ಅಲ್ಲಿ ಬೆಂಕಿಗಳು ಎಲ್ಲಿಂದ ಆಗುತ್ತೆ ಅಂತ ಕೆಲವು ತೋರಿಸಿದ್ದಾರೆ, ಅದನ್ನು ಹೇಳ್ತೀನಿ. ಈಗ ಲಾರಿಗಳಿವೆಲ್ಲ ಒಂದೆರಡು ಲಾರಿ ಹಿಂದೆ ಆಯಿಲು ಅಥವಾ ಇದು ಪೆಟ್ರೋಲ್ ಹತ್ತಿ ಉರಿತಾ ಇತ್ತು. ಲಾರಿನೂ ಉದಾಹರಣೆ ತೋರಿಸಿದ್ದಾರೆ, ಎರಡು ಲಾರಿ ನಮ್ಮ ಇಲ್ಲೇನೆ ಭಾರತದೊಳಗಡೆನೆ ಹ್ಮ್ ಅದು ಸುಮಾರು ಮಧ್ಯಪ್ರದೇಶದಿಂದ ಇತ್ತಾಗೆ ಅನ್ಸುತ್ತೆ.
ಕಾಣಿಸಿದೆ ನಿಮ್ಗೆ ಆ ತರ. ಹಾಂ ಹ್ಮ್ ಹ್ಮ್
ಲಾರಿಗಳು ಬ್ರೌನ್ ಕಲರ್ ಲಾರಿಗಳು ನಿಂತಿದ್ದಾವೆ.
ಹ್ಮ್
ಅದು ಬೆಂಕಿ ಸ್ಪ್ರೆಡ್ ಆಗಿ ಉರಿತಾ ಇದೆ.
ಹ್ಮ್ ಹ್ಮ್
ಹದಿನೇಳನೇ ತಾರೀಕು ತೋರಿಸಿದ್ದಾರೆ ಅವರು ರೋಷಾವೇಶದಿಂದ ಹೋಗೋದು.
ಹ್ಮ್ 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 ಹ್ಮ್
ಅದನ್ನ ಇವತ್ತು ಹೇಳಿದ್ದಾರೆ, ಹ್ಮ್ ಈ ತರ ಲಾರಿಗಳೆಲ್ಲ ಹತ್ತಿ ಉರಿತದೆ ಬೆಂಕಿ ಮುಖಾಂತರ ಅಂತ. ಆ ಇದು ಕುದುರೆ ಏರಿರೋದ್ರಿಂದ ರೌಂಡ್ ಹಾಕೋ ಬರ್ತಾರೆ, ಭೂಮಿ ಭೂಮಂಡಲನೇ ರೌಂಡ್ ಹಾಕ್ತಾರೆ.
ಹ್ಮ್
ಅದರಿಂದ ಭೂಮಿ ಯಾಕೆ ಸೈನ್ಯ ಎಲ್ಲ ಇದೆಯಲ್ಲ ಸರ್. ವಿಕ್ರಮಾದಿತ್ಯ ಅವರು ಹೇಳಿದ್ದೀನಿ, ಗುಪ್ತ ವಂಶದಲ್ಲಿ ಬಂದು ಹುಟ್ಟಿದ್ರು ಎರಡ್ ಸರಿ.
ಹ್ಮ್ ಹ್ಮ್
ಆಮೇಲೆ ಮೈಸೂರಲ್ಲೂ ಬಂದು ಅಲ್ಲೂ ಹುಟ್ಟಿದ್ರು, ಅಲ್ಲೂ ಎರಡು ಸಾರಿ ಅಂತ ಮುನ್ ಮೊದ್ಲೆಲ್ಲ ಹೇಳಿದೀವಿ.
ಹ್ಮ್ ಹ್ಮ್
ಇವಾಗ ಇವ್ರ ಜೊತೆ ಸುಮಾರು ಎಲ್ಲ ಸೈನಿಕರು ಹುಟ್ಟಿದ್ದಾರೆ. ಸ್ವಾಮಿ ಜೊತೆ ಇದ್ರಲ್ಲಿ ನೋಡಿ, ಋಷಿಗಳು ಸೂಕ್ಷ್ಮ ಶರೀರದಲ್ಲಿ ಬಂದಿದ್ದಾರೆ, ಅವರೆಲ್ಲ ಗೋಚರ ಆಯ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೊದ್ಲೆಲ್ಲ ಯಾವ ಯಾವ ರೀತಿ ಗೋಚರ ಆಗಿದ್ದಾರೆ ಅಂತ ವಿವರಣೆ ಸಮೇತ ತಿಳಿಸಿದೀವಿ.
ಹ್ಮ್ ಹ್ಮ್ ಹ್ಮ್
ಈ ತರ ಹೇಳಿದ್ದಾರೆ ಸರ್ ಇವಾಗ.
ಓಕೆ, ಇದು ಇಷ್ಟು ನಮ್ಮ ವೀಕ್ಷಕರಿಗೆ ತಲುಪಿದೆ.
ಹ್ಮ್
ಮತ್ತೇನಾದರೂ ತುಂಬ ಇಂಪಾರ್ಟೆಂಟ್ ಇತ್ತಂದಾಗ ಹೇಳಿ, ಅದನ್ನು ನೆಕ್ಸ್ಟ್ ವಿಡಿಯೋ ಮಾಡೋಣ.
ಹ್ಮ್ ಆಯ್ತು ಸರ್.
ಓಕೆ, ನಮಸ್ಕಾರ.
ಹೇಳೋಣ ಸರ್. ನಮಸ್ತೆ ಸರ್, ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ನಮಸ್ಕಾರ.